ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇದು ಮಂಗಳವಾರ ಬುಧವಾರದ ವ್ಲಾಗು ಸ್ನೇಹಿತರೆ. ಮಂಗಳವಾರ ಸಾಯಂಕಾಲ ಒಂದು 5 ಗಂಟೆ ಹಂಗೆ ಮಳೆ ಬಂತು, ಭಾಳ ಜೋರಾಗಿ ಬಂತು ದಾವಣಗೆರೆಯಲ್ಲಿ. ಮಳೆ ಬಂದು ಯಾವ ಥರ ನಮ್ಮ ಮನೆ ಮುಂದ್ಗಡೆ ರೋಡ್ ತುಂಬಿದೆ ನೋಡಿ ಸ್ನೇಹಿತರೆ. ಮಳೆ ಬಂದರೆ ಇದೇ ಚಿಂತೆ ನಮಗೆ. ನೀರು ಹೋಗೋಕೆ ಮಾಡಿದ್ದಾರೆ, ಬಟ್ ಅಲ್ಲಿ ಮುಚ್ಕೊಂಡ್ಬಿಟ್ಟಿತ್ತು. ಅದನ್ನ ತೆಗಿಯೋರು ಯಾರೂ ಇರಲಿಲ್ಲ. ನಾನು ತೆಗಿಯೋಕೆ ಹೋದೆ, ನಮ್ಮ ಮನೆಯವ್ರು ಬೇಡ ಅಂದರು. ನೋಡಿ ಹೆಂಗೆ ತುಂಬಿಟ್ಟಿದೆ. ಮಳೆ ಬಂದುಬಿಟ್ರೆ ಇದು ಚಿಂತೆ ನಮಗೆ. ಏನು ಮಾಡೋದು, ಇನ್ನೂ ಸ್ವಲ್ಪ ಹೊತ್ತು ಮಳೆ ಬಂದುಬಿಟ್ಟಿದ್ರೆ ಒಳಗೆ ಬಂದುಬಿಡ್ತವೆ. ಆಮೇಲೆ ಅವತ್ತಿನ ರಾತ್ರಿ ಚಪಾತಿ, ಪಲ್ಯ, ಅನ್ನ, ಸಾಂಬಾರು ಮಾಡಿದ್ದೆ. ಚಪಾತಿಗೆ ವೆಜ್ ಕುರ್ಮ ಮಾಡಿದ್ದೆ. ಆಮೇಲೆ ಅನ್ನಕ್ಕೆ ಬೇಳೆ ಸಾರು ಮಾಡಿದ್ದೆ. ನಿಮ್ಮೂರಲ್ಲಿ ಮಳೆ ಬಂದಿದೆಯಾ ಇಲ್ವಾ ಕಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ. ಆಮೇಲೆ ಯಾರೆಲ್ಲ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಇದು ಬೇಳೆ ಸಾಂಬಾರು ಮಾಡಿದ್ದೆ, ಸ್ವಲ್ಪ ಮಾಡಿದ್ದೆ. ಆಮೇಲೆ ನನ್ನ ಮಗ ಓದ್ಕೊತಿದ್ದಾನೆ, ತೋರಿಸ್ತೀನಿ. ಆಮೇಲೆ ಯಾವಾಗಲೂ ಅವನ ಪಾಡಿಗೆ ಅವನು ಓದ್ತಾನೆ ಇರ್ತಾನೆ ಸ್ನೇಹಿತರೆ. ನಾವೆಂದೂ ಓದ್ಕೆ ಅಂತ ಹೇಳೋದೇ ಇಲ್ಲ. ಆಮೇಲೆ ಅವನು ಈಗ PUCಲಿ ಕಂಪ್ಯೂಟರ್ ಸೈನ್ಸ್ ತೊಗೊಂಡಿದ್ದಾರೆ ಅವರು. PCMC ಮಾಡ್ತಿದ್ದಾರೆ. ಫ್ರೀ ಸೀಟ್ ಸಿಕ್ಕಿದೆ. ಆಮೇಲೆ ನೆಕ್ಸ್ಟು ತಿರುಗಿ ದಿನ ಮತ್ತೆ ಪೇಶಂಟ್ ನೋಡೋಕೆ ಊರಿಗೆ ಹೋಗ್ಬೇಕಾಯಿತು. ಬರೀ ಇದೇ ಆಗಿಬಿಟ್ಟಿದೆ ನಮ್ಮದಂತೂ. ಇದು ಭರಮಸಾಗರ ಸ್ನೇಹಿತರೆ, ದಾವಣಗೆರೆಯಿಂದ ಒಂದು 35 ಕಿಲೋಮೀಟ್ರ್ ಆಗುತ್ತೆ. ದಾವಣಗೆರೆಯಿಂದ ಬಂದು ಈಗ ಭರಮಸಾಗರದಲ್ಲಿ ಕೂತ್ಕೊಂಡಿದ್ದೀವಿ ಬಸ್ಸಿಗೆ ಕಾಯ್ಕೊತ. ಅಲ್ಲಿಗೆ ಬಂದು ಒಂದು 11:15 ಆಗಿತ್ತು. 12 ಗಂಟೆಗೆ ಇದೆ ಬಸ್ಸು ಅಂದರು. ಕೂತ್ಕೊಂಡ್ವಿ, ಇನ್ನೇನು ಮಾಡೋದು ಅಂತಂದು ಅಲ್ಲೇ ಕಾಯ್ಕೊಳ್ತಾ ಕೂತ್ಕೊಂಡ್ವಿ. ಆಮೇಲೆ ಆಟೋನೂ ಹೋಗ್ತವೆ, ಒಬ್ರಿಗೆ 20 ರೂಪಾಯಿ ಸೀಟು ಅಂದರು. ನಾವು ಹೋಗಲಿಲ್ಲ. ಫ್ರೀ ಬಸ್ಸೆಲ್ಲ ಹೆಂಗಿದ್ರು ಏನು ಮಾಡೋದು ಬಿಡು ಅಂತ ಕೂತ್ಕೊಂಡಿದ್ವಿ. ಗೌರ್ಮೆಂಟ್ ಬಸ್ಸು ಅಷ್ಟೊತ್ತಿಗೆ ಒಂದು 12 ಗಂಟೆ ಹಂಗೆ ಬಂತು ಸ್ನೇಹಿತರೆ. ಬಂದ್ವಿ. ನಾನು, ನಮ್ಮಮ್ಮ, ನಮ್ಮ ತಮ್ಮನ ಹೆಂಡತಿ ಮೂವರೇ ಬಂದಿದ್ವಿ. ನಮ್ಮ ತಮ್ಮ ಕಾರಲ್ಲಿ ಹೋಗ್ರಿ ಅಂದರು, ನಾವೇ ಬೇಡ ಅಂತ ಸುಮ್ಮನೆ ಬಂದುಬಿಟ್ವಿ. ಅಷ್ಟರಲ್ಲಿ ಬಸ್ ಬಂತು, ಬಂದ್ವಿ ಸ್ನೇಹಿತರೆ. ಇದೇ ನಮ್ಮ ದೊಡ್ಡಪ್ಪ. ನಮ್ಮ ದೊಡ್ಡಪ್ಪಂಗೆ ಮೊನ್ನೆ ಹೊಲಕ್ಕೆ ಹೋಗ್ಬೇಕಾದ್ರೆ ಯಾರೋ ಬೈಕಲ್ಲಿ ಗುದ್ದಿಬಿಟ್ಟಿದ್ರು, ಬಿದ್ದುಬಿಟ್ಟಿತ್ತು ನಮ್ಮ ದೊಡ್ಡಪ್ಪ. ಹಾಗಾಗಿ ಕಾಲು ಇದಾಗಿತ್ತು, ನೋಡೋಕಂತ ಬಂದ್ವಿ. ಆಮೇಲೆ ಟೀ ಮಾಡಿಕೊಡ್ತು ನಮ್ಮ ದೊಡ್ಡಮ್ಮ. ಟೀ ಕುಡಿದು ಸ್ವಲ್ಪ ಹೊತ್ತು ಮಾತಾಡ್ಕೊತ ಕೂತಿದ್ವಿ.
ಆಮೇಲೆ ನಮ್ಮ ದೊಡ್ಡಮ್ಮನೂ ಬಂದು ಕೂತ್ಕೊಂಡು ಎಲ್ಲ ಸ್ವಲ್ಪ ಹೊತ್ತು ಮಾತಾಡಿದ್ವಿ. ನೋಡಿರಿ, ನಮ್ಮ ದೊಡ್ಡಮ್ಮ ಕೂತ್ಕೊಂಡಿದೆ, ನಮ್ಮ ಅಮ್ಮನ ಅಕ್ಕ ಇವರು. ನಮ್ಮಮ್ಮರು ನಾಲ್ಕು ಜನ ಇರೋದು, ಇವರೇ ದೊಡ್ಡವರು, ನಮ್ಮಮ್ಮ ಎರಡನೇದು. ಆಮೇಲೆ ಚೆನ್ನಾಗಿತ್ತು. ಇದು ರೀಸೆಂಟಾಗಿ ನಮ್ಮ ದೊಡ್ಡಪ್ಪ ದೊಡ್ಡಮ್ಮಂಗೆ ಕಟ್ಟಿರೋದು ಮನೆ. ಇವರಿಬ್ಬರೇ ಇರೋದಿಲ್ಲಿ. ಒಬ್ಬ ಮಗ ಇದ್ದಾರೆ ಅವರಿಗೂ. ಅವರು ಗೌರ್ಮೆಂಟ್ ಮೇಷ್ಟ್ರು, ದಾವಣಗೆರೆಯಲ್ಲಿರೋದವರು. ಹಂಗಾಗಿ ಇವರು ಊರಲ್ಲಿರ್ತಾರೆ, ಹೊಲ ಮನೆ ನೋಡ್ಕೊಳ್ತಾ. ಆಮೇಲೆ ಅಡುಗೆ ಆಯಿತು, ಎಲ್ಲ ಕೂತ್ಕೊಂಡು ಊಟ ಮಾಡಿದ್ವಿ. ನಮ್ಮ ದೊಡ್ಡಮ್ಮ ಏನು ಮಾಡಿದರು ಬಿಡಲಿಲ್ಲ, ಹೆಸರುಬೇಳೆ ಪಾಯಸ ಮಾಡಿದ್ರು. ನಾವು ಜೊತೆಗೆ ಮಾಡಿದ್ವಿ ಹೆಸರುಬೇಳೆ ಪಾಯಸ. ನಾವು ಪುಳಿಯೋಗರೆ, ಆಮೇಲೆ ಸ್ವಲ್ಪ ಲಾಡು, ಖಾರ ಎಲ್ಲ ತೊಗೊಂಡೋಗಿದ್ವಿ, ಸ್ವೀಟು ಬೇಕ್ರಿಗೆ. ಹಾಗಾಗಿ ಆಮೇಲೆ ಬ್ರೆಡ್ಡು, ಬಾಳೆಹಣ್ಣು ಎಲ್ಲ ತೊಗೊಂಡೋಗಿದ್ವಿ. ಆಮೇಲೆ ದೊಡ್ಡಮ್ಮ ಎಲ್ಲ ಜೊತೆಗೆ ಕೂತ್ಕೊಂಡು ಊಟ ಮಾಡಿದ್ವಿ. ಹೆಸರುಬೇಳೆ ಪಾಯಸ ನಾನು ಕಪ್ಪಲ್ಲಿ ಹಾಕ್ಕೊಂಡು ತಿಂತಾಯಿದ್ದೀನಿ. ಚೆನ್ನಾಗಿತ್ತು ಹೆಸರುಬೇಳೆ ಪಾಯಸ. ಆಮೇಲೆ ನಮ್ಮ ದೊಡ್ಡಮ್ಮ ತಿಂಡಿ ಪಕೋಡ ಅವನು ಮಾಡ್ತೀನಿ ಅಂತ ನಾವೇ ಮಾಡೋಕ್ಕೆ ಬಿಡಲಿಲ್ಲ, ಯಾಕಂದರೆ ಅವರು ಹುಷಾರಿಲ್ದಾರಲ್ವ. ಆಮೇಲೆ ಅಲ್ಲಿಂದ 3:30ಗೆ ಬಸ್ ಇತ್ತು ರಿಟನ್ನು, ಹಂಗಾಗಿ ಬಂದುಬಿಟ್ವಿ ನಾವು. ಮತ್ತು ಬಸ್ ಬರೋದು 5-6 ಗಂಟೆಗೆ ಒಂದಿದೆ ಅಂತ ಹೇಳಿದರು ನಮ್ಮ ದೊಡ್ಡಮ್ಮ. ಹಾಗಾಗಿ ಅದೇ ಬಸ್ಸಿಗೆ ಬಂದ್ವಿ. ಈಗ ಹೋಗ್ತಾ ಇದ್ದೀವಿ ಸ್ನೇಹಿತರೆ ದಾವಣಗೆರೆಗೆ. ನಮ್ಮ ಮೂವರೇ ಬಂದಿದ್ದು, ಹಾಗಾಗಿ ಬೇಗನೆ ಹೋಗೋಣ ಅಂತ ಬಂದ್ವಿ. ಆಮೇಲೆ ನನ್ನ ಅಳಿಯ ಬೇರೆ ಸ್ಕೂಲಿಗೆ ಕಳಿಸಿ ಬಂದಿದ್ದರು, ಅವನು ಕರ್ಕೊಂಬರೋಕ್ಕೆ ಹೋಗ್ಬೇಕಿತ್ತು ಸ್ಕೂಲಿಗೆ, ಹಾಗಾಗಿ ಬಂದುಬಿಟ್ವಿ. ಇದು ಹೆಬ್ಬಾಳ್ ಟೋಲ್ ಗೇಟ್ ಬರುತ್ತೆ ಸ್ನೇಹಿತರೆ, ನ್ಯಾಷನಲ್ ಹೈವೇ ರೋಡ್ ಇದು, ಅಲ್ಲಿ ಬರುತ್ತೆ ಇದು ಟೋಲ್ ಗೇಟು. ಆಮೇಲೆ ಹೋದ್ವಿ, ಬೇಗ ಬೇಗ ಹೋದ್ವಿ. ಅಷ್ಟರಲ್ಲಿ ಮಳೆ ಬಂದುಬಿಡ್ತು ಜೋರಾಗಿ. ಆಮೇಲೆ ಇವತ್ತಿನ ವ್ಲಾಗು ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ನನ್ನ ಚಾನಲ್ ಮಮತಾ ಮಮತಾ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಈ ವ್ಲಾಗಲ್ಲಿ ಏನೇ ತಪ್ಪಿದ್ರೂ ಕ್ಷಮಿಸಿ. ಆಮೇಲೆ ಧನ್ಯವಾದಗಳು ಸ್ನೇಹಿತರೆ, ಸಿಗೋಣ ಮುಂದಿನ ವ್ಲಾಗಲ್ಲಿ.